ತುಳುನಾಡಿನಲ್ಲಿ ಭಿನ್ನ ಆರಾಧನೆಗೆ ಒಳಪಡುವುದು ಬೊಬ್ಬರ್ಯ ದೈವ. ಕರಾವಳಿಯ ಪ್ರಸಿದ್ಧ ಬೊಬ್ಬರ್ಯ ಕ್ಷೇತ್ರಗಳಲ್ಲಿ ಉಡುಪಿಯ ತೆಂಕನಿಡಿಯೂರು ಗ್ರಾಮದ ಬೆಳ್ಕಳೆ ಬೊಬ್ಬರ್ಯ ಕ್ಷೇತ್ರ ಒಂದಾಗಿದೆ. ಇದೀಗ ಈ ಪವಿತ್ರ ಕ್ಷೇತ್ರದಲ್ಲಿ ಬ್ರಹ್ಮಕುಂಭಾಭಿಷೇಕದ ಸಂಭ್ರಮ. ಊರ ಪರವೂರ ಸಮಸ್ತ ಭಕ್ತರ ಆಶಯದಂತೆ ಶ್ರೀ ಬೊಬ್ಬರ್ಯ ಹಾಗೂ ಪರಿವಾರ ದೈವಗಳ ನೂತನ ಶಿಲಾಮಯ ದೈವಾಲಯದ ಕಾರ್ಯವು ಪೂರ್ಣಗೊಂಡಿದ್ದು, ಏಪ್ರಿಲ್ 3ರಿಂದ ನೂತನ ದೈವಾಲಯದ ಸಮರ್ಪಣೆ ಹಾಗೂ ಬ್ರಹ್ಮಕುಂಭಾಭಿಷೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಏಪ್ರಿಲ್ 3ರಂದು ಬೃಹತ್ ಹೊರಕಾಣಿಕೆ, ಏಪ್ರಿಲ್ 4ರಂದು ಬೊಬ್ಬರ್ಯ ಹಾಗೂ ಪರಿವಾರ ದೈವಗಳ ಪುನರ್ ಪ್ರತಿಷ್ಠೆ, ಏಪ್ರಿಲ್ 6ರಂದು ವಿದ್ವಾನ್ ಪುತ್ತೂರು ಶ್ರೀನಿವಾಸ ತಂತ್ರಿಗಳ ನೇತೃತ್ವದಲ್ಲಿ ಶಿಖರ ಕಲಶ ಸಹಿತ ಬ್ರಹ್ಮಕುಂಭಾಭಿಷೇಕ ಜರುಗಲಿದ್ದು, ಏಪ್ರಿಲ್ 10ರಂದು ಶ್ರೀ ಕ್ಷೇತ್ರದಲ್ಲಿ ವಾರ್ಷಿಕ ನೇಮೋತ್ಸವದ ಸಂಭ್ರಮದಿಂದ ನಡೆಯಲಿದೆ.
ಮಹಾಲಿಂಗೇಶ್ವರ ದೇವರನ್ನು ಮನಸಾ ವಂದಿಸಿ, ಬೆಳ್ಕಳೆ ಗ್ರಾಮದ ದೈವವಾಗಿ ಸುತ್ತಮುತ್ತಲಿನ ಎಲ್ಲ ಊರಿನ ಜನರಿಂದ ಆರಾಧಿಸಲ್ಪಡುವಂತಹ ಬೆಳ್ಕಳೆಯ ಬೊಬ್ಬರಿಯನ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ತುಂಬ ಪ್ರಸಿದ್ಧವಾದ ದೈವಸ್ಥಾನ. ತುಳುನಾಡಿನ ಅನೇಕ ದೈವಸ್ಥಾನಗಳ ಪಟ್ಟಿಯಲ್ಲಿ ವಿಶಿಷ್ಟವಾಗಿ ನಿಲ್ಲುವ ಬೊಬ್ಬರಿಯನ ಸಾನ್ನಿಧ್ಯ ಬೆಳ್ಕಳೆಯ ಕ್ಷೇತ್ರ. ಇಲ್ಲಿ ಬೊಬ್ಬರಿಯನಿಗೆ ಮರದ ಉರುವಿನಲ್ಲಿ ವಿಗ್ರಹದಲ್ಲಿ ಆರಾಧನೆ ಇದೆ. ಅದೇ ರೀತಿಯಲ್ಲಿ ಗುಡಿಯಿಂದ ಹೊರಗೆ ಸ್ವತಂತ್ರವಾದ ಮಾಡದಲ್ಲೂ ಆರಾಧನೆ ಇದೆ. ಬೊಬ್ಬರಿಯ ಎರಡು ಸ್ವರೂಪಗಳಲ್ಲಿ ಮೂರ್ತಿಯಾಗಿಯೂ ಮಾಡದಲ್ಲಿಯೂ ಆರಾಧನೆಗೊಳ್ಳುವ ಏಕೈಕ ಸ್ಥಳ ಅದು ಬೆಳ್ಕಳೆ. ಬೆಳ್ಕಳೆ ಮಹಾಲಿಂಗೇಶ್ವರ ದೇವರ ಪರಿವಾರವಾಗಿ ದೇವರಲ್ಲಿ ಸ್ಥಳವನ್ನು ಪಡೆದು ದೇವರ ಬಲಬದಿಯಲ್ಲಿ ಉತ್ತರಾಭಿಮುಖನಾಗಿ ಬೊಬ್ಬರಿಯ ನೆಲೆಗೊಂಡಿದ್ದಾನೆ. ಅವನೊಟ್ಟಿಗೆ ಪರಿವಾರ ಶಕ್ತಿಗಳು ಅಲ್ಲಿಯೇ ನೆಲೆಗೊಂಡಿದ್ದಾರೆ. ತುಂಬ ಪ್ರಾಚೀನವಾದ ಬೆಳ್ಕಳೆಯ ಬೊಬ್ಬರಿಯ ಕ್ಷೇತ್ರ.